ಸಂಡೂರು ತಾಲೂಕಿನ ಚೋರನೂರು ಹಾಗೂ ಬೊಮ್ಮಘಟ್ಟ ಗ್ರಾಮಗಳ ಸೀಮೆಯಲ್ಲಿರುವ ಎರಡು ದೊಡ್ಡ ಮಟ್ಟದ ಕಲ್ಲುಗಣಿಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಬ್ಲಾಸ್ಟಿಂಗ್ ಸ್ಥಳೀಯರಲ್ಲಿ ಭೀತಿಯ ವಾತಾವರಣವನ್ನ ಉಂಟು ಮಾಡಿದೆ.
ಅದು ಬ್ಲಾಸ್ಟ್ ಆರಿದ ತಕ್ಷಣ ಇವರು ಹಾರ್ಟ್ ಅಟ್ಯಾಕ್ ಆಗೋರು, ಮತ್ತು ಗರ್ಭಿಣಿಯರು, ಬಾಣ್ತಿಯರು, ರೋಗಿಗಳು ಯಾರು ಮನೇಲಿ ಇರಂಗಿಲ್ಲ ಸರ್.
ಹಾಂ ಹಾಂ ಹಾಂ
ಆ ಥರ ಇದಾಗ್ತೈತಿ ಇಲ್ಲಿ.
ಯಾವ ಊರು ನಿಮ್ಮದು? ಇದು ಯಾವ ಊರು?
ಮತ್ತು ನಮ್ದು ಇದೇ ಊರೇ ಇದೇ ಅದು ಬೀಗುಲ್ರಟ್ಟಿ ಸರ್ ನಮ್ಮದು.
ಈ ಊರ ಹೆಸರೇನು? ಈ ಬೀಗೋಲ್ರಟ್ಟಿ. ತಮ್ಮ ಹೆಸರು?
ಬೀಗ ಬೊಮ್ಮಘಟ್ಟ ಅಂತೇಳಿ ಬೀಗುಲ್ರಟ್ಟಿ. ನಮ್ಮದು ಹೆಸರು ಬಜ್ಜಪ್ಪ ಅಂತೇಳಿ.
ನಿಮ್ಮ ಹೆಸರು? ಹಾಂ, ಹೇಳ್ರಿ.
ನಮ್ಮ ಮನೆಯೆಲ್ಲ ಶೇಕಾಗಿ ಒಂಥರ ಎಲ್ಲ ಆನ್ ಕ್ರಾಕ್ ಬಂದುಬಿಟ್ಟಿದ್ದಾವೆ.
ಹಾಂ
ಹಾಂ, ಅಂಗಡಿ ಹತ್ರ ಎಲ್ಲ ಈ ಊರ್ದು ಎಲ್ಲ ನಮ್ಮ ಹಳಿಂದ ಇದು ಮನೆ, ಅದು ಎಲ್ಲ ಇದು ಬ್ಲಾಸ್ಟ್ ಆದ ತಕ್ಷಣ ಗಡ ಗಡ ನಡುಗ್ತದೆ.
ಹಾಂ ಹಾಂ
ಈ ಥರ ಎಲ್ಲ ಇಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಮನೆಗಳೆಲ್ಲ ಕ್ರಾಕ್ ಹೊಡೆದು ಬಿಟ್ಟಿದ್ದಾವೆ ಬ್ಲಾಸ್ಟಿಗೆ.
ಹಾಂ ಹ್ಞೂ
ಯಾವುದೇ ಅದು ಒಂಥರ ಸಾಯಂಕಾಲ ಬ್ಲಾಸ್ಟ್ ಆದ ತಕ್ಷಣ ಇಡೀ ಊರು ಹಟ್ಟಿ ಎಲ್ಲ ವಾತಾವರಣಕ್ಕೆ ಸ್ಮೆಲ್ಲು, ಆ ಸ್ಮೆಲ್ಲಿಗೆ ನಮ್ಮ ಕೈಲಿ ಇರೋಕ್ಕಾಗ್ತಿಲ್ಲ, ಆ ಥರ ಸ್ಮೆಲ್ ಬರ್ತೈತೆ.
ಯಾ ಏನದು, ಎದರಿಂದ ಅದು?
ಯಾ ಅದು ಬ್ಲಾಸ್ಟ್ ಆದ ತಕ್ಷಣ ಅದು ಇದು ಸರ್, ಅದು ಸ್ಕು ಇಲ್ಲೇ ಬೆಲೆ ಇದು ಕಲ್ಲು ಕಲ್ಲು ಬೆಂಚಿದು
ಸ್ಕೂಲ್ ಹತ್ರ ಐತೆ.
ಹ್ಞೂ
ಇದು ಸರ್, ಅದು ಕಲ್ಲು ಕ್ರಷರು, ಕಲ್ಲು ಕ್ರಷರ್ ಬ್ಲಾಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಬ್ಲಾಸ್ಟ್ ಆದ ತಕ್ಷಣ ಒಂಥರ ಸ್ಮೆಲ್ ಅದು. ಆ ಸ್ಮೆಲ್ಲಿಗೆ ನಾವು ಊಟನೇ ಹೋಗಲ್ಲ ಸರ್, ಎಲ್ಲ ವಾಮಿಟ್ ಆಗಿಬಿಡ್ತಾರೆ. ಬಾಣ್ತಿಯರು ಮತ್ತು ಇದು ಗರ್ಭಿಣಿ ಹೆಣ್ಮಕ್ಳು ಎಲ್ಲ ವಾಮಿಟ್ ಮಾಡ್ತಾ ಇದ್ದಾರೆ.
ಹುಡುಗರು ಎಗರ್ಕೊಂಡು ಬೀಳ್ತಾರೆ.
ಓ ಮತ್ತು ಸಣ್ಣ ಸಣ್ಣ ಮಕ್ಕಳೆಲ್ಲ ಎಗ್ರಿ ಬಿದ್ದು ಒಂಥರ ಒಂಥರ ಇದು, ನಾವು ದೊಡ್ಡ ದೊಡ್ಡರೇ ಒಂಥರ ಭಯ ಪಡ್ತೀವಿ, ಸಣ್ಣ ಮಕ್ಕಳೆಲ್ಲ ಹೊರಗಳಿಂದ ಒಳಗೆ ಕೊಟ್ಟು ಬರೋದು, ಒಳಗಳಿಂದ ಒಳಗೆ ಬರೋದು, ಆ ಥರ ಆಗ್ತದೆ ಸರ್ ಅಲ್ಲಿ.
ನಾವೇ ಎಗರ್ಕಿದ್ವಿ. ಇಲ್ಲಿ ಸ್ಕೂಲ್ ಐತೆ.
ಎಷ್ಟು ವರ್ಷದಿಂದ ಆಗುತ್ತೆ ನಿಮಗೆ?
ಈಗ ಸುಮಾರು ಒಂದು ವರ್ಷದಿಂದ, ಒಂದು ಒಂದು ಒಂದೂವರೆ ವರ್ಷದಿಂದ ಆ ಥರ ಆಗ್ತದೆ ಸರ್ ಇಲ್ಲಿ.
ಯಾವ ಟೈಮಿಗೆ ಬ್ಲಾಸ್ಟ್ ಮಾಡ್ತಾರೆ
ಅದು ಸಾಯಂಕಾಲ ಐದೂವರೆ ಆರು ಗಂಟೆಗೆ ಮಾಡ್ತಾರೆ ಸರ್, ಡೈಲಿ ಆರು ಗಂಟೆಗೆ ಮಾಡ್ತಾರೆ ಸರ್.
ದಿನ? ಹ್ಞೂ ಹ್ಞೂ
ಆರು ಏಳು ಗಂಟೆಗೆ, ಏಳು ಗಂಟೆ ತನಕ ಮಾಡ್ತಾರೆ ಸರ್.
ಅಲ್ಲಿ ಎಷ್ಟು ಕ್ರಷರ್ ಇದ್ದಾವೆ?
ಅಲ್ಲಿ ಎರಡು ಎರಡು ಕ್ರಷರ್ ಇದಾವೆ ಸರ್, ಎರಡು ಕ್ರಷರ್ ಇದಾವೆ.
ಹ್ಞೂ
ಅವರು ಎಲ್ಲ ಒಂದು ಬಂದ ತಕ್ಷಣ ಬ್ಲಾಸ್ಟ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಮಾಡಿದ ತಕ್ಷಣ ಎಲ್ಲ ಇಡೀ ಊರಿಗೂರೇ ನಮ್ಮ ಥರ ಕಂಪನ
ಎಲ್ಲ ವಾಸನೆ ಮುಚ್ಚಿ ಬಿಡುತ್ತೆ.
ಹಾಂ
ಹೊಗೆ ಎಲ್ಲ ಒಳಗೆ ಹೊಗೆ ಮುಚ್ಚಿಬಿಡ್ತಾರೆ ಸರ್. ಆ ಕ್ರಷರಿಂದ ನಮಗೆ ಭಾಳ ಅನುಮತಿ ಇದೆ ಸರ್.
ಇಲ್ಲಿ ಸ್ಕೂಲ್ ಐತೆ.
ಮತ್ತೆ
ಯಾವ್ದಾದ್ರು ಐಡಿಯಾ ಮಾಡಿ ನಾವು ಆ ಕ ನಮಗೆ ಆ ಕ್ರಷರ್ಲಿಂದ ನಮಗೆ ಮುಕ್ತಿ ಕೊಡ್ಬೇಕು ಸರ್.
ಇಲ್ಲಿ ಸ್ಕೂಲ್ ಮಕ್ಳು ಇದಾವ.
ನೀವು ಸಂಬಂಧಪಟ್ಟವ್ರಿಗೆ ಯಾರಿಗೆ ಹೇಳಿಲ್ಲ ಇದುವರೆಗೂ? ಗ್ರಾಮ ಪಂಚಾಯತ್ರಿಗಾಗಲಿ ಯಾರಿಗೆ ಯಾಕೆ ಹೇಳಿಲ್ಲ ಅಂತ?
ಯಾರಿಗೂ ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ. ಅದು ಹೇಳಿದ್ರು ಕೂಡ ಏನು ಯಾವ ಯಾರು ಕೇರೆ ಮಾಡಂಗಿಲ್ಲ ಸರ್. ಹೋಗಿ ಎಲ್ಲ ಗ್ರಾಮ ಪಂಚಾಯತಿಗೆಲ್ಲ ಕೇಳಿದ್ವಿ, ಎಲ್ಲರನ್ನು ಕೇಳಿದ್ವಿ, ಯಾರು ನಮಗೆ ಏನು ಅದಕ್ಕೆ ಸ ಇದೇನೇ ಮಾಡ್ತಾ ಇಲ್ಲ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಸರ್.
ಬೊಮ್ಮಘಟ್ಟ ಗ್ರಾಮದ ಗೊಲ್ಲರಹಟ್ಟಿಗೆ ಕೇವಲ ಇನ್ನೂರ ಐವತ್ತು ಮೀಟರ್ ದೂರದಲ್ಲಿ ನಡೆಯುತ್ತಿರುವ ಬ್ಲಾಸ್ಟಿಂಗ್ಗಳಿಂದ ಅನೇಕ ಮನೆಗಳಿಗೆ ಬಿರುಕು ಬಿದ್ದು ರಚನಾತ್ಮಕ ಹಾನಿ ಸಂಭವಿಸಿದೆ.
ಹಾಂ, ನಿಮ್ಮ ಹೆಸರು ಏನಜ್ಜಿ?
ಬೊಮ್ಮಕ್ಕ.
ಯಾ ಇದೇ ಊರ ನಿಮ್ಮದು?
ಬೀಗಲಟ್ಟಿ ಬೀಗಲ್
ಇದೇ ಊರು.
ಹಾಂ, ಏನಾಯಿತು ನಿನ್ನೆ ಸಾಯಂಕಾಲ ಏನಾಯ್ತು ಅಂತ ಹೇಳಿದ್ರೆ?
ನಿನ್ನೆ ಸಾಯಂಕಾಲ ಏನಾಯ್ತಂದ್ರೆ ಮಕ್ಕಳ ತೊಟಲ್ದಾಗ ಮನಗಿಸಿವಿ, ಅದು ಅಲ್ಲಿ ಎಗರಿದಾಗ ಮಕ್ಕಳು ಹಂಗಿಟ್ಟ ಎಗರಿಬಿಟ್ಟು ಒಂದು ತಾಸು ಮಕ್ಕಳು ಮಾತಾಡುವಲ್ಲ.
ನಿನ್ನೆ ಎಷ್ಟು ವರ್ಷದ ಮಗು?
ನಿನ್ನೆ ಒಂದು ವರ್ಷದ ಮೇಲೆ ಹತ್ತು ತಿಂಗಳು.
ಹಾಂ, ಮಗುಗೆ ಏನು ಸಮಸ್ಯೆ ಆಯಿತಾ?
ಸಮಸ್ಯೆ ಅಂದ್ರೆ ಕಿಟ್ನ ಕಿರ್ಲಿ ಹಂಗೆ ಎಗರಿ ಬಿದ್ದುಬಿಟ್ಟು.
ಯಾಕೆ?
ಯಾಕಂದ್ರೆ ಈ ಸವಂಡಿಗೆ
ಅದೇ ಹೆಂಗೆ ಬಂತು ಸೌಂಡ್ ಅದು?
ಹಾಂ ಅಲ್ಲಿ ಬಂದು ನಿಂತ್ಕೊಳ್ರಿ, ಇಲ್ಲಿ ಅಲ್ಲಿ ಇಟ್ಟಾಗ ಬಂದು ನೀವು ಇಲ್ಲಿ ನಿಂತ್ಕೊಂಡು ಕೇಳ್ರಿ ಆ ಸವಂಡ್, ನೀವು ಕಿವಿಲಿ ಕೇಳ್ರಿ.
ಯಾವ್ದು ಯಾವುದ್ರಲ್ಲಿದ್ದ ಸೌಂಡ್ ಬಂತಜ್ಜಿ?
ಅಲ್ಲಿ ಎಗರ್ತೀರಿ ಅಲ್ಲ ಬ್ಲಾಸ್ಟಿಂಗ್ ಮಾಡಿದಾಗ.
ಹಾಂ ಹಾಂ, ಡೈಲಿ ಅದನ್ನೇ ಮಾಡ್ತಾರಾ?
ಹಾಂ ಡೈಲಿ ದಿನ ಇಲ್ಲ, ಎರಡು ದಿನಕ್ಕೊಂದ್ಸರಿನ ಮಾಡ್ತಾರಲ್ಲ.
ಡೈಲಿ ದಿನ?
ನಿನ್ನೆ ಆಯ್ತು, ನಿನ್ನ ಹಂಗ ನಮ್ಮ ನಿಖಿಲ್ ಎಗರಿ ಬಿದ್ದಂದ್ರೆ ನೋಡ್ಬಾರ್ದು ನೀನು.
ಎರಡು ದಿನಕ್ಕೊಂದು ಡೈಲಿ ಡೈಲಿ ಮಾಡ್ತಾರೆ ಸರ್ ಒಂದೊಂದು ಜನ.
ಡೈಲಿ ಮಾಡ್ತಾರ, ಎರಡು ದಿನಕ್ಕೊಂದು ಒಮ್ಮೆ ಮಾಡ್ತಾರೆ.
ಇದರಿಂದ ಹಿರಿಯರು, ಮಕ್ಕಳು ಹಾಗೂ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುವವರಿಗೆ ತೀವ್ರ ಮಾನಸಿಕ ಹಾಗೂ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತಿವೆ ಎಂದು ಗ್ರಾಮಸ್ಥರು ದೂರಿದ್ದಾರೆ.
ಬೆಲೆ ಬೇಡೇನ್ರಿ? ಯಾರೋ ಒಬ್ಬ ಯಜಮಾನ ಅಲ್ಲಿ ಯಾರೇ ಒಬ್ರು ಬಂದು ಹೇಳ್ತಾರೆ, ಅದು ಬೇಕಿಲ್ರಿ ಅವ್ರಿಗೆ.
ಅಲ್ಲ, ಇವರು ಇಲ್ಲಿ ಇರ್ತಕ್ಕಂಥ ಊರನ್ನೇ ಎದುರು ಹಾಕೊಂಡು ಈ ಕ್ರಷರ್ ನಡೆಸ್ತಾರ?
ಹೌದೌದು, ಊರ್ನ ಎದುರಕ್ಕೇನೆ ನಡೆಸ್ತಾ ಇರೋದು.
ಅಲ್ಲ, ಯಾಕೆ ಅಷ್ಟು ಇದು ಮಾಡ್ತಾರಂತ?
ಅದು ಪವರ್ ಐತ್ರಿ, ಅವರು ಡಿ ಸಿ ಪವರ್ ತಂದಾರಂತೆ.
ಅಲ್ಲ, ಈಗ ಕಾನೂನು ಬಿಟ್ಟು ಕೊಡಲ್ಲ ಅಲ್ಲ ಡಿ ಸಿ
ಆ ಡಿ ಸಿ ಕಾನೂನು ಬಿಟ್ಟು ಕೊಟ್ಟಲ್ಲ, ಕೊಟ್ಟಾರಂತೆಲ್ಲ ಹೇಳ್ತಾರೆ ಅವರು.
ನಿಮ್ಗೆ ಹಂಗಂತ ಹೇಳಿದ್ರ?
ಹೇಳಿಲ್ಲ ನನಗೆ, ಆ ಥರ ತೋ ಆ ಡಾಕು ತೋರಿಸ್ತಾರೆ.
ಆ ದಾಖಲೆಗಳನ್ನ ಹಾಂ, ಹೌದು.
ಹಾಂ, ಅದಕ್ಕೆ ನಮಗೆ ಸ್ಟಾಪ್ ಮಾಡೋದು ಒಳ್ಳೆಯದು.
ಇದೇ ವೇಳೆ ಚೋರನೂರು ಬೊಮ್ಮಘಟ್ಟ ಮಾರ್ಗದಲ್ಲಿ ಸಾರ್ವಜನಿಕರ ಸಂಚಾರವನ್ನ ತಡೆದು ಅಚಾನಕ್ ಬ್ಲಾಸ್ಟಿಂಗ್ ನಡೆಸುವುದು ಜನರ ಜೀವಕ್ಕೆ ಅಪಾಯ ಉಂಟು ಮಾಡುತ್ತಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೊಮ್ಮಘಟ್ಟ ಗ್ರಾಮ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆಯಲ್ಲಿ ಚೋರ್ನೂರು ಮಾರ್ಗವಾಗಿ ಆಗ್ತಕ್ಕಂಥ ಒಂದು ಕ್ರಷರ್ ಕ್ವಾರೆ. ಇದೇನಿಲ್ಲ, ಒಂದು ಕನಿಷ್ಠ ಸ್ಟಾರ್ಟ್ ಆಗಿಬಿಟ್ಟು ಒಂದು ಆರರಿಂದ ಏಳು ತಿಂಗಳಾಯಿತು. ಅವಾಗ ಅವರು ಸಣ್ಣ ಪ್ರಮಾಣದ ಬ್ಲಾಸ್ಟ್ಗಳನ್ನು ಮಾಡ್ಕೊತಿದ್ರು, ಜನರಿಗೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಇದ್ದಿಲ್ಲ. ಒಂದು ಎರಡು ತಿಂಗಳುಗಳಿಂದ ಸಾಯಂಕಾಲ ಐದೂವರೆ ಆರು ಗಂಟೆ ಟೈಮಲ್ಲಿ ಏನು ಮಾಡ್ತಿದ್ದಾರೆ, ದೊಡ್ಡ ಮಟ್ಟದ ಬ್ಲಾಸ್ಟ್ಗಳನ್ನು ಹಾಕಿ ಇಡೀ ಊರಿಗೆ ಸ್ವಲ್ಪ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಚೋರ್ನೂರು ಸರೌಂಡಿಂಗಲ್ಲಿ ಬರ್ತಾ ಅಂತೇಳಿ ಓನ್ಲಿ ಚೋರ್ನೂರು ಗ್ರಾಮ ಪಂಚಾಯತಿ ಅವರಿಗೆ ಮಾತ್ರ ಒಪ್ಪಿಗೆ ಪತ್ರನ ತೆಗೆದುಕೊಂಡಿದ್ರೆ ಬಿಟ್ಟರೆ ಬೊಮ್ಮಘಟ್ಟ ಗ್ರಾಮ ಪಂಚಾಯತಿ ಅವರಿಗೆ ಯಾವುದೇ ರೀತಿ ಮಾಹಿತಿಯನ್ನು ಕೂಡ ನೀಡಿಲ್ಲ. ನಿನ್ನೆ ಆ ಬ್ಲಾಸ್ಟಿಂಗ್ ಆಗಿರ್ತಂಥ ಸಂದರ್ಭದಲ್ಲಿ ಈ ಕಡೆ ಹೇರಿದ ಅರ್ಜನ್ ಕೇರಿ ಜನ ಒಂದು ಮೂವತ್ತರಿಂದ ನಲವತ್ತು ಜನ ಬಂದರೂ ಕೂಡ ಅವ್ರಿಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ನಮಗೆ ಎಲ್ಲ ಕಡೆ ಪರ್ಮಿಷನ್ ಇದೆ, ನಾವು ಡಿ ಸಿ ಹತ್ರ ಹೋಗಿದ್ವಿ, ಆ ಥರ ಪರ್ಮಿಷನ್ ತೊಗೊಂಬಂದಿದ್ವಿ, ಈ ರೀತಿ ಮಾಹಿತಿಗಳನ್ನು ಹೇಳಿ ಹೊರಗೆ ಕಳಿಸ್ಬಿಡ್ತಾರೆ. ಆ ಬ್ಲಾಸ್ಟಿಂಗನ್ನು ಕೂಡ ಯಾವ ರೀತಿ ಮಾಡಬೇಕಂದ್ರೆ ಡ್ರಿಲ್ಲರ್ ಹಾಕ್ಬಿಟ್ಟು ಮಾಡಬೇಕು. ಇವರು ಬೋರ್ವೆಲ್ ಬ್ಲಾಸ್ಟರ್ ಮಾಡ್ತಿದ್ದಾರೆ. ಆ ಕೆಲವೊಂದು ಚಿತ್ರೀಕರಣ ಕೂಡ ನಮ್ಮಲ್ಲಿ ಇದಾವೆ, ಕೆಲವೊಂದು ಸಿ ಸಿ ಟಿ ವಿ ಫೋಟೋಸೆಲ್ಲ ಇದೆ ಇಲ್ಲದೇ ಇರ್ತಕ್ಕಂಥದ್ದು ಕೂಡ ನಾವು ಫೋಟೋವನ್ನು ತಕ್ಕೊಂಡಿದ್ವಿ. ಆ ಫೋಟೋ ಕೂಡ ಮಾಡ್ತಕ್ಕಂಥದ್ದು ನನ್ನ ಹತ್ರ ಇದೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇದು ಮೊದಲನೇದಾಗಿ ಹೇಳ್ಬೇಕಾದ್ರೆ ಒಂದು ಭಾರತೀಯ ವಿದ್ಯಾನಿಕೇತನ ಸ್ಕೂಲ್ ಇದೆ.
ಆರ್ ಎಂ ಎಸ್ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಬಾಲಕಿಯರ ವಸತಿ ನಿಲಯ ಇದೆ, ಸರ್ಕಾರಿ ಪ್ರೌಢಶಾಲೆ ಬೊಮ್ಮಘಟ್ಟ ಇದೆ, ಬಾಲಕರ ವಸತಿ ನಿಲಯ ಬಿ ಸಿ ಎಂ ಹಾಸ್ಟೆಲ್ ಕೂಡ ಇದೆ. ಈ ಸರೌಂಡಿಂಗಲ್ಲಿ ಬರ್ತಕ್ಕಂಥ ಇಲ್ಲಿಂದ ನೂರೈವತ್ತು ಅಥವಾ ಇನ್ನೂರು ಮೀಟರ್ ದೂರದಲ್ಲಿ ಇರ್ತಕ್ಕಂಥವೇ, ಭಾಳ ದೂರ ಇಲ್ಲ. ಆ ಮಕ್ಕಳು ವಸತಿ ನಿಲಯದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಶಾಲೆ ಮುಗಿಸ್ಕೊಂಬಂದ್ಬಿಟ್ಟು ಇನ್ನೇ ಫ್ರೆಶ್ ಅಪ್ ಆಗಿ ನಾವು ಓದಲಿಕ್ಕೆ ಕುಂದಿರುವಂಥ ಸಮಯದಲ್ಲೇ ಯಾವುದೇ ರೀತಿಯ ಸ್ವಲ್ಪ ಆ ಕಡೆ ಗಮನನೇ ಇರಲ್ಲ. ಆ ಸಡನ್ ಆಗಿ ಬ್ಲಾಸ್ಟ್ ಆದರೆ ಮನೇಲಿರ್ತಕ್ಕಂಥ ಹಿರಿಯರಾಗಿರ್ಬೋದು, ಹಾರ್ಟ್ ಪೇಷಂಟ್ಗಳಾಗಿರ್ಬೋದು, ಯಾರಿಗಾದ್ರೂ ಕೂಡ ಏನಾಗ್ತದೆ, ಸಡನ್ ಆಗಿ ಏನೋ ಮನೇಲಿ ಒಂದು ಸೌಂಡ್ ಬಿದ್ದನೆ ಗಾಬರಿ ಆಗುವಂಥ ಪರಿಸ್ಥಿತಿ ಒಳಗಡೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಅದೇನೋ ಬ್ಲಾಸ್ಟ್ ಆದರೆ ಅದಕ್ಕೆ ಹೊಣೆಗಾರ ಯಾರು? ಯಾರಾದ್ರೂ ಸಾವಿಗೀಡಾಗುವಂಥ ಪರಿಸ್ಥಿತಿ ಒಳಗಡೆ ಡಿ ಸಿ ಅವರೇನೋ ಬಂದದಕ್ಕೆ ಸಾವಿಗೆ ಪರಿಹಾರವನ್ನು ಒದಗಿಸ್ಕೊಡ್ತಾರ? ತಹಸೀಲ್ದಾರ್ ಅವರೇನೋ ಪರಿಹಾರವನ್ನು ಒದಗಿಸ್ಕೊಡ್ತಾರ? ಗ್ರಾಮ ಪಂಚಾಯತಿಗೆ ಒಂದು ಯಾವುದೇ ಇಂಟಿಮೇಷನ್ ಇಲ್ಲದೆ ಇವ್ರು ಮಾಡ್ತಿದ್ದಾರೆ ಅಂದಮೇಲೆ ಇದೇನು ದಬ್ಬಾಳಿಕೆಯಾಗಿ ಮಾಡ್ತಿದ್ದಾರಾ, ಅವರು ಸಾರ್ವಜನಿಕರು ಉಪಯೋಗ ಆಗುವ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತೇಳಿ ಬೊಮ್ಮಘಟ್ಟ ಗ್ರಾಮದ ಜನತೆಗೆ ಯಾರಿಗೂ ಗೊತ್ತಿಲ್ಲ. ಅದಲ್ಲದೆ ಇದ್ರ ಪಕ್ಕದಲ್ಲಿ ಬೀಗೋಲ್ರಟ್ಟಿ ಗ್ರಾಮ ಇದೆ, ಅದು ಕೂಡ ಚಿಕ್ಕ ಮಕ್ಕಳು ಇರ್ತಾರೆ, ಬಹಳ ಕಠಿಣ ಪರಿಸ್ಥಿತಿ ಇದೆ. ಇನ್ನು ಸುತ್ತಮುತ್ತಲು ಸಂಬಂಧಪಟ್ಟಂಗೆ ಗ್ರಾಮದ ರೈತರು ಕೂಡ ಇನ್ನ ಏಳು ಗಂಟೆ ಆದ್ರೂ ಕೂಡ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ. ದನ ಕರುಗಳು ಹೋಗ್ತಿದ್ದ ಪರಿಸ್ಥಿತಿಯಲ್ಲಿ ಚೋರೂರು ಮಾಧ್ಯಮವಾಗಿ ಬರ್ತಕ್ಕಂಥ ಮಧ್ಯದ ದಾರಿಯಲ್ಲಿ ಈ ಕಡೆ ಒಂದು ಹತ್ತು ಜನ ನಿಲ್ಲಿಸ್ಬಿಟ್ಟು ಜನ ನಿಲ್ಲಿಸ್ತಾರೆ, ಈ ಕಡೆ ಒಂದು ಹತ್ತು ಜನ ನಿಲ್ಲಿಸ್ಬಿಟ್ಟು ಜನ ನಿಲ್ಲಿಸ್ತಾರೆ. ಒಂದು ಸರ್ಕಾರಿ ಬಸ್ಸನ್ನು ಕೂಡ ನಿಲ್ಲಿಸ್ಬಿಟ್ಟು ಇವರು ಬ್ಲಾಸ್ಟ್ ಮಾಡ್ತಿದ್ದಾರೆ ಅಂದಮೇಲೆ ಯಾವ ರೀತಿ ಪರ್ಮಿಷನ್ ತಗೊಂಡಿದ್ದಾರೆ?
ಗಣಿಗಾರಿಕೆ ಕಂಪನಿಗಳು ನಿಯಮಾನುಸಾರ ಸುರಕ್ಷತಾ ಕ್ರಮಗಳನ್ನು ಪಾಲಿಸದೆ ಕಾರ್ಯನಿರ್ವಹಿಸುತ್ತಿವೆ. ಸಂಬಂಧಿತ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಗ್ರಾಮಸ್ಥರ ಸುರಕ್ಷತೆ ಹಾಗೂ ಆರೋಗ್ಯ ಕಾಪಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಊಲಪ್ಪ ಅಂತಂದೇಳಿ ಬೊಮ್ಮಘಟ್ಟ ನಿವಾಸಿ ನಾವು.
ಏನ್ ಕೆಲಸ ಮಾಡ್ಕೊಂಡಿದ್ದೀರಿ?
ನಾವು ಗೆಸ್ಟ್ ಲೆಕ್ಚರ್ ಆಗಿ ಕೆಲಸ ಮಾಡ್ತಿದ್ದೀವಿ ಕೂಡ್ಲಿಗಿಯಲ್ಲಿ. ಜೊತೆಗೆ ಈ ಕ್ರಷರ್ನ ಒಂದು ಕೂಗಳತೆ ದೂರದಲ್ಲಿ ನಮ್ಮ ಜಮೀನಿದೆ.
ಇದೆ ಇದೆ ಜಮೀನು.
ಮೊನ್ನೆ ದಿನ ಏನಾಯಿತು ಅಂತಂದರೆ, ನಮ್ಮ ಹೊಲದಲ್ಲಿ ನಾವು ರೂಟ್ರನ್ನು ಓಡಿಸುವಂಥ ಸಂದರ್ಭದಲ್ಲಿ ನಾವು ಆ ಕ್ರಷರ್ ಕಡೆ ಅಂದರೆ ಆ ಟ್ರ್ಯಾಕ್ಟರ್ ಕಡೆಗೆ ಗಮನ ಕೊಟ್ಟು ನಾವು ಮಾಡುವಂಥ ಸಂದರ್ಭದಲ್ಲಿ ಸುಮಾರು ಐದೂವರೆ ಹಂಗ ಐದೂವರೆ ಅಥವಾ ಆರು ಗಂಟೆ ಆಗಿರ್ಬೋದು. ಆ ಟ್ರ್ಯಾಕ್ಟರ್ ಕಡೆ ಗಮನ ಕೊಟ್ಟು ನಾವು ಅದನ್ನು ಜಮೀನನ್ನು ಉಳುಮೆ ಮಾಡಿಸುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದೊಡ್ಡದಾಗಿರ್ತಕ್ಕಂಥ ಒಂದು ಬಾಂಬ್ ಬಾಲ್ ಬ್ಲಾಸ್ಟ್ ಆಗಿ ಅಂತ ಭೂಕಂಪನೆ ಆಯಿತು ಅನ್ನುವಂಥ ಸಂದರ್ಭ ಅಲ್ಲಿ ಬಂತು. ಅಂದರೆ ಸನಿಹದಲ್ಲೇ ರೈತರು ಇದ್ದಾರೆ ಅನ್ನುವಂಥ ಪರಿವು ಕೂಡ ಇಲ್ಲ, ಯಾರಿಗೂ ಕೂಡ ಅದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿಲ್ಲ, ಯಾರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಇದ್ದಕ್ಕಿದ್ದಾಗಲೇ ಭಯ ಭಯ ಉಂಟಾಗಿ ಅಲ್ಲಿಂದ ಜನ ಆ ಕಡೆ ಈ ಕಡೆ ಸರಿಯುವಂಥ ವಾತಾವರಣ ಉಂಟಾಯಿತು ಅಂತಕ್ಕಂಥದ್ದು. ಜೊತೆಗೆ ಆ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಒಂದು ದಟ್ಟಣೆಯ ಹೊಗೆ, ಆ ಹೊಗೆ ನೋಡ್ತಾ ಇದ್ರೆ ಏನೋ ಒಂಥರ ಅಲ್ಲಿ ಆ ದೊಡ್ಡದಾಗಿರ್ತಕ್ಕಂಥ ಬೆಂಕಿ ಹಾಕಿದಾರೋ ಅಥವಾ ಇನ್ನೇನೋ ಅಲ್ಲಿ ಬ್ಲಾಸ್ಟ್ ಆಗಿದೆ ಅನ್ನುವಂಥ ರೀತಿಯಲ್ಲಿ. ಅದು ಎಂತ ಅಂದ್ರೆ ವಿಷ ಅನಿಲ, ಅದನ್ನು ಕುಡಿದ್ರೆ ಎಲ್ಲರ ಆರೋಗ್ಯಕ್ಕೂ ಕೂಡ ಹಾನಿಕರ ಆಗುವಂಥದ್ದು. ಅಲ್ಲಿ ಎಷ್ಟೋ ಇಲ್ಲಿ ಸನಿಹದಲ್ಲಿರ್ತಕ್ಕಂಥ ಗೊರಟಟ್ಟಿ ಜನಗಳ ಬಾಯಲ್ಲಿ ಕೇಳಿದ್ರೆ ನಾವು ಹೇಳ್ತಾರೆ ಅವರು, ಅದನ್ನ ಆ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಉಸಿರಾಡೋದೇ ಕಷ್ಟ ಆಗಿದೆ ಅನ್ನುವಂಥ ಜನಗಳ ಅಭಿಪ್ರಾಯ ಕೂಡ ಅಲ್ಲಿ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಹಾಗಾಗಿ ನಾವು ಕೂಡ ಈ ಹಿಂದೆ ಈ ಒಂದು ಏನೋ ಕ್ರಷರ್ ಮಾಲೀಕರು ಇಬ್ಬರಿಗೂ ಕೂಡ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಹೇಳಿಕೆಗಳು ಹೆಂಗಿದಾವೆ ಅಂತಂದ್ರೆ ಆರಿಕೆ ಉತ್ತರಗಳನ್ನು ಕೊಡುವಂಥದ್ದು. ಒಂದು, ಇದು ನಮ್ಮ ಕ್ರಶ್ ಕ್ರಷರ್ಗೆ ಸಂಬಂಧಪಟ್ಟಿಲ್ಲ, ಮತ್ತೊಂದು ಕ್ರಷರ್ ಇಲ್ಲಿ ಎರಡಿದಾವೆ ಸರ್ ಕ್ರಷರ್ ಒಟ್ಟು, ಅದು ನಮ್ದಲ್ಲ ಬೇರೆಯವ್ರದ್ದು ಅಂತ. ಅವ್ರಿಗೆ ಫೋನ್ ಮಾಡಿದ್ರೆ ಅದು ನಮ್ದಲ್ಲ ಅವ್ರದ್ದು ಅಂತ. ಈಗ ಆರ್ಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ನಿನ್ನೆ ಆದಂತಹ ಸಂದರ್ಭ, ನಿನ್ನೆ ಎಲ್ಲಾ ದಿನಗಳಿಗಿಂತ ಮಿಗಿಲಾಗಿರ್ತಕ್ಕಂಥ ಒಂದು ಸೌಂಡ್ ಬಂದಿದೆ. ಅಂದ್ರೆ ಭೂಕಂಪನ ಆಯ್ತು, ಮನೆಯಾಗಿರ್ತಕ್ಕಂಥ ಎಲ್ಲ ಸಾಮಾನುಗಳು, ಆ ಪಾತ್ರೆ ಪಗಡೆಗಳೆಲ್ಲವೂ ಕೂಡ ಕೆಳಗಡೆ ಬಿದ್ದಿರಂತ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗಿತ್ತು. ಎಲ್ಲರೂ ಭಯಭೀತರಾಗಿದ್ದಾರೆ. ಎಲ್ಲರೂ ಬಂದು ಆ, ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಮೆಂಬರ್ಗೆ ಎಲ್ಲರಿಗೆ ತಿಳಿಸಿದ್ದಾರೆ. ನಾಳೆ ಎಲ್ಲರೂ ಹೋಗೋಣ, ಎಲ್ಲರೂ ಅದ್ರ ಬಗ್ಗೆ ಮಾತಾಡೋಣ, ಅದನ್ನ ಆ, ನಿಲ್ಸುವಂತ ಕೆಲಸ ಮಾಡೋಣ ಏನಂತ ರೈತರಿಗೆ, ರೈತರ ಜಮೀನುಗಳಿಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದೊಂದು ಜೋಳದ ತೆನೆಯ ಮೇಲೆ ಇಷ್ಟಿಷ್ಟು ದಪ್ಪನೆ ಬೆಳ್ಳನೆಯ ಒಂದು ಆ ಕಲ್ಲಿನ ಪುಡಿ ಕುಂತ್ಕೊಂಡಿದೆ. ಆ ಜನ ಅದನ್ನ ತಿನ್ನೋದಾದ್ರೆ ಹೇಗೆ, ಅದನ್ನ ಬೆಳೆಯೋದಾದ್ರೆ ಹೇಗೆ? ಆ ಮುಂದಿನ ದಿನ ಆ ಭೂಮಿ ಬರಡೋಗೋದಂತೂ ಖಚಿತ. ಅಲ್ಲಿ ಏನು ಬೆಳಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ಸೇಫ್ಟಿ ಇಲ್ಲ. ಅಲ್ಲಿ ಬ ಹಾಕಿರ್ತಕ್ಕಂಥ ಪೌಡ್ರು ನೇರವಾಗಿ ರೈತರ ಜಮೀನುಗಳಿಗೆ ಗಾಳಿಯಲ್ಲಿ ಹಾರಿ ಹೋಗುವಂಥದ್ದಿದೆ. ನೋಡ್ರಿ, ನೀವೇ ಕಣ್ಣಾರೆ ನೋಡ್ರಿ, ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ತಾಡ್ಪಾಲ್ ಆಗಿರ್ಲಿ, ಅದಕ್ಕೆ ತಡೆಗೋಡೆ ಆಗ್ಲಿ, ಯಾವುದು ಕೂಡ ಇಲ್ಲಿ ನಿರ್ಮಾಣ ಮಾಡಿಲ್ಲ.
ಇವ್ರು ಹೇಳ್ತಾ ಇದಾರೆ ನಾವೆಲ್ಲ ರೈತರಿಗೆ ಪರಿಹಾರ ಕೊಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ.
ಯಾರಿಗೂ ಅಂದ್ರೆ ಇಲ್ಲಿ ಪರಿಹಾರ ಕೊಟ್ಟಿರ್ಬೋದೇನೋ ನಮಗೆ ಗೊತ್ತಿಲ್ಲ. ಅಂದ್ರೆ ಎಂತವ್ರಿಗೆ ಅಂತಂದ್ರೆ ಇಲ್ಲಿ ಬಂದು ದಬ್ಬಾಳಿಕೆ ಮಾಡಿಕೊಂಡು ಅಥವಾ ಇನ್ನೇನೋ ನಾವು ಅಲ್ಲಿಗೂ ಹೇಳ್ತೀವಿ ಇಲ್ಲಿಗೆ ಹೇಳ್ತೀವಿ ಅಂತಕ್ಕಂಥ ಯಾರೋ ಒಂದ್ ಇಬ್ರು ಒಬ್ರು ಇಬ್ರಿಗೆ ಕೊಟ್ಟಿರ್ಬೋದು, ಕೊಟ್ಟಿರ್ ನಮಗೆ ಗೊತ್ತಿಲ್ಲ, ಅದ್ರ ಮಾಹಿತಿ ಇಲ್ಲ. ಅಂದ್ರೆ ಇಲ್ಲಿರ್ತಕ್ಕಂಥ ರೈತರಿಗೆ ಯಾ ನಮಗ್ ಕೊಟ್ಟಿಲ್ಲ, ನಮಗ್ ಕೊಟ್ಟಿಲ್ಲ.
ನಿಮಗೆ ಕೊಟ್ಟಿದ್ದಾರ ಪರಿಹಾರ?
ಇಲ್ಲೇ ಅದು ರಸ್ತೆ ಪಕ್ಕದಲ್ಲಿ ಇರ್ತಕ್ಕಂಥದ್ದೇ ನಮ್ಮ ಜಮೀನು. ನಾವು ಯಾವುದೇ ಅವ್ರ ಹತ್ರ ಒಂದು ಪೈಸೆ ನಯ ಪೈಸೆನೂ ಕೂಡ ಅವ್ರ ಹತ್ರ ಇಸ್ಕೊಂಡಿಲ್ಲ ನಾವು.
ಇವತ್ತು ನಾವು ಸಂಡೂರು ತಾಲೂಕಿನ ಚೋರ್ನೂರು ಹೋಬಳಿಯ ಬೊಮ್ಮಘಟ್ಟ ಗ್ರಾಮದಲ್ಲಿ ಇದ್ದೇವೆ. ಬೊಮ್ಮ ಬೊಮ್ಮಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಥವಾ ಚೋರ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎರಡು ಕಲ್ಲಿನ ಕ್ರಷರ್ಗಳಿದಾವೆ. ಇದರಿಂದ ಏನಂತ ಹೇಳಿದ್ರೆ, ಇವರು ಸುಮಾರು ಬ್ಲಾಸ್ಟ್ ಮಾಡ್ತಾ ಮಾಡ್ಬೇಕಾದ್ರೆ ಇಲ್ಲಿ ಇರ್ತಕ್ಕಂಥ ನೂರೈವತ್ತು ಮೀಟರ್ ದೂರದಲ್ಲಿ ಇರ್ತಕ್ಕಂಥ ಬೊಮ್ಮಘಟ್ಟ ಗ್ರಾಮ ಸುಮಾರು ಎರಡು ಸಾವಿರ ಜನ ವಾಸ, ಎರಡು ಎರಡರಿಂದ ಮೂರ್ ಸಾವಿರ ಜನ ವಾಸ ಮಾಡ್ತಕ್ಕಂಥದ್ದು. ಇವತ್ತು ಇವರೆಲ್ಲ ರೈತರು ಇಲ್ಲೆಲ್ಲ ಬಂದು ಬಂದು ನಿಂತಿದ್ದಾರೆ. ಸಮಸ್ಯೆ ಏನಂತ ಹೇಳಿದ್ರೆ, ಇವರು ಬ್ಲಾಸ್ಟ್ ಅನ್ನ ಅತಿ ದೊಡ್ಡ ಮಟ್ಟದಲ್ಲಿ ಮಾಡುತ್ತಿರೋದ್ರಿಂದ ಅಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ಮತ್ತೆ ಹೃದಯ ಕಾಯಿಲೆ ಇರುವಂತರಿಗೆ ಸಮಸ್ಯೆ ಆಗ್ತಿದೆ. ಬನ್ನಿ ಅಂತಕ್ಕಂಥ ನಮ್ಮ ವಾಹಿನಿಗೆ ತಿಳಿಸಿದ ಮೇಲೆ ನಾವಿಲ್ಲಿ ಬಂದು ಪರಿಶೀಲನೆ ಮಾಡಿದ್ವಿ. ನಿಮಗೆ ಇವಾಗ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಇಲ್ಲಿ ನೋಡಿ, ಎರಡು ಇಟಾಚಿಗಳು ಒಂದು ಟ್ರಕ್ ಅನ್ನ ಇಟ್ಟು ಇಷ್ಟು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಮಾಡಿ ಇವರಿಗೆ ಕಾನೂನು ಪ್ರಕಾರ ಜಿಲ್ಲಾಧಿಕಾರಿಗಳು ಇಂತಿಷ್ಟು ದೂರದಲ್ಲಿ ಇರ್ತಕ್ಕಂಥದಕ್ಕೆ ಆದೇಶ ಬ್ಲಾಸ್ಟಿಂಗ್ ಮಾಡ್ಲಿಕ್ಕೆ ಆದೇಶ ಕೊಡ್ಬೇಕನ್ನೋದಿದೆ. ಆದ್ರೆ ಇವರು ಇನ್ನೂರೈವತ್ತು ಮೀಟರ್ದಲ್ಲಿ ಒಂದು ಗ್ರಾಮ ವಾಸ ಮಾಡ್ತಾರೆ, ಒಂದು ಗ್ರಾಮದ ಜನ ವಾಸ ಮಾಡ್ತಾರೆ. ಇವ್ರು ಬ್ಲಾಸ್ಟ್ ಮಾಡಿದ್ರೆ ಅವ್ರು ಸೀದಾ ಅವ್ರ ಮನೆಗಳಿಗೆ ಆ ಅಲೆಗಳ ಬ್ಲಾಸ್ಟಿಂಗ್ ಅಲೆಗಳನ್ನ ಅಪ್ಪಳಿಸಿ ಆಗ ಮನೆಗಳೆಲ್ಲ ಬ್ರೇಕ್ ಬಿಡುವಂಥದ್ದು, ಎಷ್ಟೋ ಜನ ಎದುರ್ಕೆ ಎದುರ್ಕೊಂಡಿರುವಂಥದ್ದು. ಆದ್ರೆ ಇವರು ಯಾವುದೇ ಕಟ್ಟಡ ಕಾನೂನು ಕಟ್ಟಳೆಗಳನ್ನ ಪಾಲನೆ ಮಾಡ್ತಾರಾ ಅಥವಾ ಇಲ್ಲ ಅಂತಕ್ಕಂಥದ್ದು ನೀವು ನೋಡ್ಬೋದು. ಇಲ್ಲಿ ನೋಡ್ಬೋದು ಎರಡು ಟ್ರಕ್ಕು, ಆಮೇಲೆ ಇಲ್ಲ ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನು. ಇಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಇವತ್ತು ಜಮೀನುಗಳಿದಾವೆ. ಆದ್ರೆ ಇವ್ರು ಕಲ್ಲು ಗಣಿಗಾರಿಕೆ ಮಾಡ್ತಿರೋದ್ರಿಂದ ಇವರು ಸಾರ್ವಜನಿಕರ ಒಳಿತನ್ನ ಬಯಸ್ಬೇಕು. ಜೊತೆಗೆ ಇವರು ಸಾರ್ವಜನಿಕರ ಒಳಿತನ್ನ ಮಾಡದೆ ಈ ನಿಟ್ಟಿನಲ್ಲಿ ಇವರು ಕಲ್ಲಿನ ಗಣಿಗಾರಿಕೆಯನ್ನ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ರೈತರು ಇವತ್ತು ಅವರ ಮೇಲೆ ಗಂಭೀರ ಆರೋಪ ಮಾಡುವಂಥದ್ದು. ಆ ಈಗ ಕಲ್ಲು ಗಣಿಗಾರಿಕೆಯಿಂದ ದೊಡ್ಡ ಬಹುದೊಡ್ಡ ಮಟ್ಟದಲ್ಲಿ ಹೇಳ್ತಿರೋದು ಯಾರಿಗೆ, ಕೆಲವೊಬ್ಬರಿಗೆ ಮಾತ್ರ ಬೆರಣ ಬೆರಳೆಣಿಕೆಯಲ್ಲಿ ಮಾತ್ರ ಅವರಿಗೆ ಪರಿಹಾರ ಕೊಡ್ತಾ ಇದ್ದಾರೆ, ಬೇರೆ ಯಾರಿಗಿನ್ನ ಪರಿಹಾರನೇ ಕೊಟ್ಟಿಲ್ಲ, ನಮ್ಗೆ ಯಾರಿಗೂ ಪರಿಹಾರ ಕೊಟ್ಟಿಲ್ಲ. ನಾವು ಈ ರೀತಿ ಬ್ಲಾಸ್ಟಿಂಗ್ ಮಾಡೋದ್ರಿಂದ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತಕ್ಕಂಥ ಮಾತನ್ನ ರೈತರು ಹೇಳಿದ್ರಂತೆ. ಆದ್ರೆ ರೈತರ ಮಾತು ಯಾರು ಪರಿಗಣನೆಗೆ ತಗೊಂತಾ ಇಲ್ಲ ಇವತ್ತಿಗೂ. ಆದ್ರೆ ನಮ್ಮ ಸಂಡೂರು ತಾಲೂಕಿನ ತಾಲೂಕು ದಂಡಾಧಿಕಾರಿ ಆಗ ಆಗ್ಲಿ, ಆಮೇಲೆ ನಮ್ಮ ಚೋರ್ನೂರು ಹೋಬಳಿಯ ಆರ್ ಕಂದಾಯ ನಿರೀಕ್ಷಕರಾಗ್ಲಿ, ಗ್ರಾಮ ಲೆಕ್ಕಾಧಿಕಾರಿಗಳಾಗ್ಲಿ, ಇವ್ರು ಏನ್ ಮಾಡ್ತಿದ್ದಾರೆ? ಈ ಕಡೆ ಬಂದ್ಬಿಟ್ಟು ಇವರು ಕಾನೂನನ್ನ ಪಾಲನೆ ಮಾಡ್ತಾ ಇದಾರ ಅಥವಾ ಕಾನೂನನ್ನ ನಿರ್ಲಕ್ಷ್ಯ ಮಾಡ್ತಾ ಇದಾರ? ಇವರು ಕಾನೂನು ಹದ್ದುಬಸ್ತಲ್ಲಿ ಈ ಗಣಿಗಾರಿಕೆ ನಡೆಸ್ತಾ ಇದಾರ ಏನ್ ಅಂತಕ್ಕಂಥದನ್ನೇ ಗೊತ್ತಿಲ್ಲ ಅಂತಕ್ಕಂಥ ಅಸಹಾಯಕತೆಯನ್ನ ಇವತ್ತು ರೈತರು ನಮ್ಮ ಮುಂದೆ ಹೇಳ್ತಕ್ಕಂಥದ್ದು. ಅದೇ ರೀತಿಯಾಗಿ ನೀವು ಹಿಂಗೆ ಮುಂದೆ ಬಂದ್ರೆ ನಿಮಗೆ ಸರ್ಕಾರಲಿದ್ದ ಗಣಿಗುತ್ತಿಗೆ ಒಂದು ಸಂಖ್ಯೆಯನ್ನ ತೋರಿಸ್ತೇನೆ. ಇಲ್ಲಿ ಗಣಿಗುತ್ತಿಗೆ ಸಂಖ್ಯೆ ಒಂದು ಹಾಕಿದ್ದಾರೆ. ಇದು ಸುಮಾರು ನಿಮ್ಗೆ ಈ ಗಣಿಗುತ್ತಿಗೆ ಸಂಖ್ಯೆ ನೀವು ನೋಡ್ಬೋದು, ಈ ನಿಟ್ಟಿನಲ್ಲಿದೆ. ಇದು ಮಂಜೂರಾದ ದಿನಾಂಕ ಎರಡ್ ಸಾವಿರದ ಹದಿಮೂರು ಅಂತಿದೆ. ಅವತ್ತಿಂದ ಇವತ್ತಿನವರೆಗೂ ಇಲ್ಲಿರ್ತಕ್ಕಂಥ ಯಾವುದೇ ಪರಿಸರ ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿಯಮಗಳನ್ನ ಯಾರು ಪಾಲನೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನೇ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು ನೀವು, ಇವತ್ತು ಸರ್ಕಾರದಿಂದ ಮಂಜೂರಾಗಿದೆ ಒಂಬತ್ತು ಎರಡು ಎರಡ್ ಸಾವಿರದ ಹದಿಮೂರು ಅಂತಂದೇಳಿ. ಅದನ್ನ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಆ ಕಂದಾಯ ನಿರೀಕ್ಷಕರಾಗ್ಲಿ, ಈ ಗ್ರಾಮ ಲೆಕ್ಕಾಧಿಕಾರಿಗಳು ಈ ಕಡೆ ಬಂದು ಆ ಇಲ್ಲಿ ಗ್ರಾಮಸ್ಥರ ಒಂದು ಬೇಡಿಕೆ ಏನಾಗಿದೆ, ಇದು ಯಾವುದೇ ಕಾರಣಕ್ಕೆ ನಡಿಬಾರ್ದು, ಬ್ಲಾಸ್ಟಿಂಗ್ ಆಗ್ಬಾರ್ದು. ಈ ಗ್ರಾ ಬ್ಲಾಸ್ಟಿಂಗ್ ಆದ್ರೆ ಮುಂದಿನ ದಿನದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದನ್ನ ಇಲ್ಲಿ ಈ ಅಂತ ಹೇಳ್ತಕ್ಕಂಥದ್ದು. ನೋಡು, ಬ್ಲಾಸ್ಟಿಂಗ್ ಮಾಡಿರ್ತಕ್ಕಂಥ ಕಲ್ಲುಗಳು ಯಾವ ಮಟ್ಟಕ್ಕೆ ಇಲ್ಲಿ ಬಿದ್ದಿದೆ ಅಂತ ನಿಮ್ಗೆ ಒಂದು ತೋ ತೋರಿಸ್ಬೋದು ನಾನು. ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡ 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 ಕಲ್ಲುಗಳು ಹಿಂಗೆ ಆ ಬ್ಲಾಸ್ಟಿಂಗ್ ಹೊಡೆತಕ್ಕೆ ಸಿಡಿದು ಬಿದ್ದಿರೋದು. ಈ ಮಟ್ಟದಲ್ಲಿ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ತತ್ಕ್ಷಣ ಈ ಕಡೆ ಗಮನ ಹರಿಸಿ ಸ್ಥಳ ಪರಿಶೀಲನೆ ಮಾಡಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ, ರೈತ ಮುಖಂಡರಿದ್ದಾರೆ, ಹೋರಾಟಗಾರರಿದ್ದಾರೆ, ಶಿಕ್ಷಕರಿದ್ದಾರೆ. ಇವರೆಲ್ಲ ಬೇಡಿಕೆ ಒಂದೇ, ಇವರು ಯಾವುದೇ ಕಾರಣಕ್ಕೆ ಮುಂದಿನ ದಿನದಲ್ಲಿ ಬ್ಲಾಸ್ಟ್ ಮಾಡಬಾರ್ದು ಅಂತ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಬೊಮ್ಮಗಟ್ಟೆ ಗ್ರಾಮ ಪಂಚಾಯತಿಯ ಅವರ ಸಮಸ್ಯೆ ಏನಿದೆ ಅದನ್ನ ತತ್ಕ್ಷಣ ಇದನ್ನ ಕಲ್ಕೋರಿನ ನಿಲ್ಲಿಸಿ ಆ ಬ್ಲಾಸ್ಟಿಂಗ್ ಅನ್ನ ತಡಿಬೇಕು ಅನ್ನೋದು ರೈತರ ಆಗ್ರಹ ಆಗಿದೆ.